ತಲಪಾಡಿಯ ಸ್ವಾಮಿ ಕೃಪಾ ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆ ರಿಜಿಸ್ಟರ್ಡ್ ಮತ್ತು ಹ್ಯೂಮನ್ ವೆಲ್ಫೇರ್ ಅಸೋಸಿಯೇಷನ್ ತಲಪಾಡಿ ಇದರ ಜಂಟಿ ಆಶ್ರಯದಲ್ಲಿ ತಲಪಾಡಿಯ ದಿವಂಗತ ಐತಪ್ಪ ರೈ ವೇದಿಕೆಯಲ್ಲಿ 79ನೆಯ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು. ಧ್ವಜಾರೋಹಣವನ್ನು ನಿವೃತ್ತ ಸೇನಾನಿ ಕ್ಯಾಪ್ಟನ್ ಮಾಧವ ಶೆಟ್ಟಿ ತಲಪಾಡಿ ನೆರವೇರಿಸಿ ಮಾತನಾಡಿದರು.
सावधान, सामने सैल्यूट, ऑर्डर.
ನಾನು ಮೊದಲು 4ನೇ ವರ್ಷ, 4 ವರ್ಷಗಳ ಬಾಲಕನಿರುವಾಗ ನನ್ನ ಇದರಲ್ಲಿ ಆ ಸಮಯದಲ್ಲಿ ಸ್ವಾತಂತ್ರ್ಯ ಆಗುವ ಮೊದಲು 4ನೇ ವರ್ಷ, ಸ್ವಾತಂತ್ರ್ಯ ಟೈಮ್ನಲ್ಲಿ 4 ವರ್ಷ ಇರುವಾಗ ಆ ಸಮಯದಲ್ಲಿ ಇವರ ಪೊಲೀಸ್ನವರ ದಬ್ಬಾಳಿಕೆ ಬಹಳ ಜಾಸ್ತಿ ಇತ್ತು. ಎಲ್ಲ ಇದರಲ್ಲಿ ಬಾಂಬ್ಗಳು, ಅಲ್ಲಿ ಅಲ್ಲಿ ಬಾಂಬ್ ಸಿಡೀತಿತ್ತು. ಹಾಗೂ ಇದರಲ್ಲಿ ಲಾಠಿಗಳ ಇದು ಶಬ್ದ ಎಲ್ಲ ಕೇಳುತ್ತಿತ್ತು.
ಮುಖ್ಯ ಅತಿಥಿಗಳಾಗಿ ತಲಪಾಡಿ ವ್ಯಾಯಾಮಶಾಲೆಯ ಅಧ್ಯಕ್ಷರಾದ Ashoka KC road, human welfare Talapady ಅಧ್ಯಕ್ಷರಾದ ಸಂಶುದ್ದೀನ್ ತಲಪಾಡಿ, ಸಾಮಾಜಿಕ ಕಾರ್ಯಕರ್ತರಾದ ಅಬ್ದುಲ್ ಖಾದರ್ ಬಿಎಸ್, ಇಸ್ಮಾಯಿಲ್ ತಲಪಾಡಿ, ಗಡಿನಾಡು ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಸಿದ್ದಿಕ್ ತಲಪಾಡಿ, ದುಬೈಯ ಉದ್ಯಮಿಯಾದ ಮೊಹಮ್ಮದ್ ಹಸನ್, ಶ್ರೀಮಾತಾ ಮಹಿಳಾ ಮಂಡಳಿ ತಲಪಾಡಿ ಇದರ ಅಧ್ಯಕ್ಷೆ ಶ್ರೀಮತಿ ಶ್ವೇತಾ ಕಿರಣ್, ಮಹಿಳಾ ಮಂಡಳಿಯ ಮಾಜಿ ಅಧ್ಯಕ್ಷೆ ಶ್ರೀಮತಿ ಶೋಭಾ ಶೇಖರ್ ಶೆಟ್ಟಿ, ವ್ಯಾಯಾಮಶಾಲೆಯ ಮಾಜಿ ಅಧ್ಯಕ್ಷರುಗಳಾದ ಯತಿರಾಜ್ ಜೇನವ ದೊಡ್ಡಮನೆ, ರಾಜೇಶ್ ಕೊಟ್ಟಾರಿ, ಸತೀಶ್ ಕುದ್ರು ತಲಪಾಡಿ ಅವರುಗಳು ಭಾಗವಹಿಸಿದ್ದರು.
ಈಗ ನಮ್ಮ ದೇಶದಲ್ಲಿ ಬೇರೆ ಬೇರೆ ಜಾತಿ, ಬೇರೆ ಬೇರೆ ವರ್ಗ, ಬೇರೆ ಬೇರೆ ಪಂಗಡ, ಬೇರೆ ಬೇರೆ ಭಾಷೆಗಳು ಇರುವಂತಹ ಈ ದೇಶದಲ್ಲಿ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಾಗಿ ಪ್ರೀತಿ, ವಿಶ್ವಾಸ, ಸಹಬಾಳ್ವೆಯಿಂದ ನಡೆದುಕೊಂಡರೆ ನಾವು ಈ ದೇಶವನ್ನು ಅಭಿವೃದ್ಧಿಗೆ ಕೊಂಡೋಗಬಹುದು. ಈಗಾಗಲೇ ನಮ್ಮ ದೇಶ ತುಂಬಾ ಅಭಿವೃದ್ಧಿಯಲ್ಲಿದೆ. ನಾವು ದೇಶಭಕ್ತರಾಗಬೇಕು, ಅದೇ ನಮ್ಮ ದೇಶದ ಪ್ರೀತಿ. ನಾವು ಇವತ್ತು ಈ ಒಂದು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದಂತಹ ಮಹಾನ್ ವ್ಯಕ್ತಿಗಳನ್ನು ನಾವು ಯೋಚಿಸಬೇಕು.
ನಾವು ಈ ದೇಶಕ್ಕೆ ದೇಶ ಪ್ರೇಮ ಎಂಬುದನ್ನು ಯಾವ ರೀತಿ ತೋರಿಸಿಕೊಡಬೇಕಾಗಿದೆ ಅಂದರೆ, ಈ ದೇಶವನ್ನು ಒಳ್ಳೆಯ ರೀತಿಯಲ್ಲಿ ಮುಂದೆ ಕೊಂಡು ಹೋಗಲು ನಮ್ಮಿಂದ ಏನು ಮಾಡಬಹುದು ಎಂಬ ಒಂದು ಚಿಂತನೆ, ಅದೊಂದು ನಿಜವಾದಂತಹ ದೇಶ ಪ್ರೇಮ. ನಾವು ನಡೆದುಕೊಂಡು ಹೋಗುತ್ತಿರುವಾಗ ಒಂದು ಕಡ್ಡಿ, ಕಲ್ಲು ಅಥವಾ ಏನಾದರೂ ಮಾರ್ಗದ ಬದಿಯಲ್ಲಿದ್ದರೆ ಅದನ್ನು ತೆಗೆದು ಒಂದು ರೋಡ್ ಸೈಡಿಗೆ ಹಾಕುವುದೇ ನಿಜವಾದಂತಹ ದೇಶ ಪ್ರೇಮ ಅಂತ ಹೇಳಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾನು ಅಧಿಕವಾಗಿ ಏನಾದರೂ ಮಾತಾಡುವುದಿಲ್ಲ, ಹೆಚ್ಚಾಗಿ ಏನಾದರೂ ಮಾತಾಡುವುದಿಲ್ಲ. ವ್ಯಾಯಾಮ ಶಾಲೆ, ಹ್ಯೂಮನ್ ವೆಲ್ಫೇರ್ ಅಸೋಸಿಯೇಷನ್ ಜಂಟಿಯಾಗಿ ನಡೆಸ್ತಿರುವಂತಹ ಈ ಕಾರ್ಯಕ್ರಮ ನಮ್ಮ ಸಹೋದರತೆ, ನಮ್ಮ ಬಾಂಧವ್ಯ, ನಮ್ಮ ಸ್ನೇಹ ಇದನ್ನು ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಉತ್ತಮವಾಗಿ ಇದೇ ರೀತಿ ಎಲ್ಲ ವರ್ಷವೂ ನಾವು ನಡೆಸಿಕೊಂಡು ಹೋಗುವ, ನಮ್ಮ ಸಹೋದರತೆ ಇದೇ ರೀತಿ ಮುಂದುವರಿಯಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ.
ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಅದೇ ರೀತಿ ಇವತ್ತು ಹಿರಿಯರಾಗಿ ನಮ್ಮ ದೇಶ ಸೇವೆಗೈದಂತಹ ಮಾಧವ ಶೆಟ್ಟಿ, ಕ್ಯಾಪ್ಟನ್ ಮಾಧವ ಶೆಟ್ಟಿ ಅವರು ಇವತ್ತು ಧ್ವಜಾರೋಹಣ ಮಾಡಲಿಕ್ಕೆ ಅವರ ಜೊತೆ ಸೇರಿಕೊಂಡು ನಾವು ಅವರ ಪಾಲ್ದಾರಿಕೆಯಲ್ಲಿ ಪಾಲ್ಗೊಳ್ಳಲು ಅವಕಾಶ ಮಾಡಿಕೊಟ್ಟಂತಹ ಸ್ವಾಮಿ ಕೃಪಾ ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆಯವರೆಗೂ ಧನ್ಯವಾದವನ್ನು ಸಲ್ಲಿಸುತ್ತಾ, ನಾವು ಸ್ವತಂತ್ರ ಸಿಕ್ಕಿ ಸುಮಾರು 79 ವರ್ಷ ಕಳೆದು ನಾವು ಏನು ಸಾಧಿಸಿದ್ದೇವೆ ಅಂತ ಹೇಳಿದ್ರೆ, ನಾವು ಎಷ್ಟರ ಮಟ್ಟಿಗೆ ಬೆಳೆದಿದ್ದೇವೆ ಅಂತ ಹೇಳಿದ್ರೆ, ಇವತ್ತು ಈಟ್ ಕಾ ಜವಾಬ್ ಪತ್ತರ್ ಮೇ ಅಂತ ಹೇಳ್ತಾರಲ್ಲ, ಅದೇ ತರ ನಮ್ಮ ದೇಶವನ್ನು ದುಷ್ಟ ಶಕ್ತಿಯಿಂದ, ದುಷ್ಟ ದೃಷ್ಟಿಯಿಂದ ನೋಡುವಂತ ಪಾಕಿಸ್ತಾನಕ್ಕೆ ಸರಿಯಾದ ಉತ್ತರ ಕೊಟ್ಟಂತಹ ಶ್ರೀಮಾನ್ ನರೇಂದ್ರ ಮೋದಿ ಅವರಿಗೆ ಪ್ರಥಮವಾಗಿ ಧನ್ಯವಾದ ಸಲ್ಲಿಸುತ್ತಾ, ಯಾಕೆಂತ ಹೇಳಿದ್ರೆ ದೇಶ ಅಂತ ಬರುವಾಗ ನಾವು ಜಾತಿ ಧರ್ಮ ಎಲ್ಲವನ್ನು ಬದಿಗಿಟ್ಟು ಪ್ರಥಮವಾಗಿ ದೇಶ, ದೇಶ ಇದ್ರೆ ಮಾತ್ರ ಜಾತಿ, ಜಾತಿ ದೇಶ ಇಲ್ಲ ಅಂತ ಹೇಳಿದ್ರೆ ಏನಿಲ್ಲ. ಅದೇ ರೀತಿ ನಾವು ಕೂಡ ಇವತ್ತು ತಲಪಾಡಿಯಲ್ಲಿ ಈ ಒಂದು ಸುಂದರವಾದ ಕ್ಷಣವನ್ನು ಒದಗಿಸಿಕೊಡ್ತಾ ಬಂದಂತಹ ಶ್ರೀ ವೀರಾಂಜನೇಯ ಕೃಪಾ ವ್ಯಾಯಾಮ ಶಾಲೆಯವರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಈ ಒಂದು ಸುಂದರ ಕ್ಷಣ ಬಹುತೇಕ ಜಾಗಗಳಲ್ಲಿ ನಿರ್ನಾಮ ಆಗ್ತಾ ಬಂದಿದೆ. ಅದನ್ನು ನಾವು ತೋರಿಸ್ಕೊಡ್ತಾ ಬಂದಿದ್ದೇವೆ. ಹಿಂದೂ ಆಗ್ಲಿ, ಮುಸ್ಲಿಂ ಆಗಲಿ, ಯಾರೇ ಆಗಲಿ ಒಂದೇ ತಾಯಿ ಅಂತ ಮಕ್ಕಳ ಹಾಗೆ ನಾವು ಜೀವನ ಮಾಡ್ತೀವಿ ಅಂತ ತೋರಿಸಿಕೊಟ್ಟು ಮುಂದಕ್ಕೆ ಎಲ್ರಿಗೂ ಇದೊಂದು ಮಾರ್ಗದರ್ಶಕ ಆಗ್ಲಿ. ಅದೇ ರೀತಿ ಮಕ್ಕಳಿಗೆ, ಚಿನ್ನ ಚಿನ್ನ ಚಿಕ್ಕ ಮಕ್ಕಳಿದ್ದಾರೆ, ಅವರಿಗೊಂದು ಸಣ್ಣ ಸಂದೇಶವನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಈ ಸಂದರ್ಭದಲ್ಲಿ ಪ್ರತಿಭಾ ಪುರಸ್ಕಾರವಾಗಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತಲಪಾಡಿ ಪಟ್ಟಣ ಪ್ರೌಢಶಾಲೆಯಲ್ಲಿ ಅತಿ ಹೆಚ್ಚಿನ ಅಂಕ ಗಳಿಸಿದ ಸಫಿಯತ್ ಫಜೀಲಾ ಹಾಗೂ ಕೆಸಿ ನಗರ ಫಲಾ ಪ್ರೌಢಶಾಲೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಖತಿಜತ್ ತಂಜಿ ಅವರುಗಳನ್ನು ಗೌರವಿಸಲಾಯಿತು.
ಈ ಕಾರ್ಯಕ್ರಮವನ್ನು ತಲಪಾಡಿ ವ್ಯಾಯಾಮ ಶಾಲೆಯ ಮಾಜಿ ಅಧ್ಯಕ್ಷರಾದ ವಸಂತ ದೇವಾಡಿಗ ನಿರ್ವಹಿಸಿ ವಂದನಾರ್ಪಣೆ ಇತ್ತರು.
ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ಚಲ ಯಮುನಾ ಗಂಗಾ ಉಜ್ವಲ ಜಲಧಿ ತರಂಗಾ, ತವ ಶುಭ ನಾಮೆ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಲದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.